ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಶರಣರೇ, ಶರಣಿಯರೇ, ನನಗೆ ಈ ಸಂದರ್ಭದಲ್ಲಿ ಒಂದೊಂದು ಪುಣ್ಯ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಂತಹ ಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸುತ್ತಾ, ಯಾಕೆಂದರೆ ಈ ತರಳಬಾಳು ಹುಣ್ಣಿಮೆ ಮಹೋತ್ಸವ ಇದು ನಾನು ಎರಡನೇ ಬಾರಿ ಭಾಗವಹಿಸ್ತಾ ಇರೋದು. ಈ ಹಿಂದೆ ನಾನು ಏನು ಹಳೆಬೀಡು, ಹಾಸನ ಜಿಲ್ಲೆ ಹಳೆಬೀಡಲ್ಲೂ ಕೂಡ ನಾನು ಭಾಗವಹಿಸಿದ್ದೆ. ನನಗೆ ತುಂಬ ಸಂತೋಷವಾಗಿತ್ತು. ಯಾಕೆಂದರೆ ನಮ್ಮ ಪೂಜ್ಯ ಸ್ವಾಮೀಜಿಯವರನ್ನು ನಾನು ಒಂದು 12-13 ವರ್ಷದ ಹಿಂದೆ ನಮ್ಮ ಆಸ್ಪತ್ರೆ, ಜನಪ್ರಿಯ ಆಸ್ಪತ್ರೆ ಹಾಸನದ ಒಂದು ಉದ್ಘಾಟನೆಗೆ ಅವರನ್ನು ಆಹ್ವಾನಿಸೋದಕ್ಕೆ ನಾನು ಅವರ ಮಠಕ್ಕೆ ಹೋಗಿದ್ದೆ. ಅದು ಒಂದು ಸೋಮವಾರ ಆಗಿತ್ತು. ಆ ಸೋಮವಾರ ದಿನ ಈ ಥರ ನಾನು ತುಂಬ ಜನರನ್ನು ನೋಡಿದೆ. ಆವಾಗ ಅವರು ಹೇಳಿದ್ದು ಏನು ವಿಶೇಷ ಅಂತ ಕೇಳಿದರೆ, ಇಲ್ಲ ಇದು ಇವತ್ತು ಕೋರ್ಟ್ ಇದೆ ಅಂತ ಹೇಳಿದರು. ನನಗೆ ವಿಶೇಷವಾಗಿ ಒಂಥರ ಆಶ್ಚರ್ಯ ಆಯಿತು. ಯಾಕೆಂದ್ರೆ ನಾನೊಂದು ಕೀಲು ಮೂಳೆ ತಜ್ಞ, ಸಾಮಾನ್ಯ ಕೋರ್ಟ್ಗೆ ಅದಕ್ಕೆ ಇದಕ್ಕೆ ಆಕ್ಸಿಡೆಂಟ್ ಕೇಸಿಗೆ ಹೋಗ್ತಾ ಇರ್ತೀನಿ. ಆದರೆ ಆ ದಿನ ಕೋರ್ಟ್ ವಿಶೇಷವಾಗಿ ಒಂದು ಮಠದಲ್ಲಿ ಒಂದು ಸ್ವಾಮೀಜಿ ಜಡ್ಜಾಗಿ ಅಲ್ಲಿ ಅವರು ಪಿಟಿಷನ್ ಲಾಯರು ಸ್ವಾಮೀಜಿಗಳೇ ಆಗಿದ್ರು, ಅಪೋಸಿಟ್ ಲಾಯರು ಕೂಡ ಸ್ವಾಮೀಜಿಗಳಾಗಿದ್ರು, ಅದೇ ರೀತಿ ಜಡ್ಜ್ ಕೂಡ ಸ್ವಾಮೀಜಿ ಆಗಿರೋದು ನನಗೆ ತುಂಬ ಸಂತೋಷವಾಯಿತು. ಯಾಕೆಂದ್ರೆ ಇವಾಗ ನಮ್ಮ ಜಗತ್ತು ಯಾವ ರೀತಿ ಇದೆ, ಜನ ಒಬ್ಬೊಬ್ಬರು ಹೆಂಗೆ ಕಚ್ಚಾಡ್ತಾ ಇರೋ ಸಮಯದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸ್ವಾಮೀಜಿ ಮಾಡೋದು ನಮಗೆ ತುಂಬ ಸಂತೋಷವಾಯಿತು. ಆವಾಗ ನಾನು ಆಹ್ವಾನಿಸಿದ್ದಕ್ಕೆ ನಮ್ಮ ಏನು ಉದ್ಘಾಟನೆ ಅವತ್ತು 11 ಗಂಟೆ ಉದ್ಘಾಟನೆ ಅಂದರೆ ಪೂಜ್ಯ ಸ್ವಾಮೀಜಿಯವರು 10:55ಕ್ಕೆ ಕರೆಕ್ಟಾಗಿ ಬಂದರು. ಬಂದ್ಬಿಟ್ಟು ನಾವು ಉದ್ಘಾಟನೆ ಮಾಡಿದ್ರು. ಆ ಉದ್ಘಾಟನೆ ಮಾಡಿ ತುಂಬ ದೇವರ ದಯದಿಂದ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿದ್ದಕ್ಕೆ ನಮ್ಗೆ ಒಳ್ಳೇದಾಗಿದೆ, ನಮ್ಮ ಆಸ್ಪತ್ರೆ ಒಳ್ಳೇದಾಗಿದೆ, ಜೊತೆಯಲ್ಲಿ ನಮ್ಮ ಆಸ್ಪತ್ರೆ ಬರುವ ಎಲ್ಲ ಪೇಷಂಟಿಗೆ ಕೂಡ ಒಳ್ಳೇದಾಗಿದೆ ಅಂತ ನಾನು ಈ ಸಂದರ್ಭ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಮಾತ್ರವಲ್ಲ, ನನಗೆ ಇನ್ನೂ ಒಂದು ಆಸ್ಪತ್ರೆ ಮಂಗಳೂರಿನಲ್ಲಿ ಈ ಆಸ್ಪತ್ರೆ ಇನ್ನೊಂದು ಜನಪ್ರಿಯ ಆಸ್ಪತ್ರೆ ಮಾಡೋದು ಕೂಡ ಪೂಜ್ಯ ಸ್ವಾಮೀಜಿ ಅವತ್ತೇ ಕಾರಣ ಅಂತೇಳಿ ಈ ಸಂದರ್ಭ ನಾನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಈ ತರಳಬಾಳು ಹುಣ್ಣಿಮೆ ಏನಿದೆ ಇದು ಒಂದು ಯುನಿಟಿ ಇನ್ ಡೈವರ್ಸಿಟಿ. ಯಾಕೆಂದ್ರೆ ಬೇರೆ ಬೇರೆ ವಿಧದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಲ್ಲರನ್ನು ಜೊತೆಗೂಡಿಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ, ಅದು ಮನೋರಂಜನೆ ಇರ್ಬೋದು, ಅದು ಇವಾಗ ಏನೇ ಆಲ್ರೆಡಿ ನಮ್ಮ ಏನಿದೆ ಆರೋಗ್ಯದ ಬಗ್ಗೆ ಇರ್ಬೋದು, ಶಿಕ್ಷಣದ ಬಗ್ಗೆ ಇರ್ಬೋದು, ಕಲೆಗಳು ಇರ್ಬೋದು, ಇನ್ ವಿವಿಧ ರೀತಿಯಲ್ಲಿ ಒಂದು ಸೇರ್ಸ್ ಮಾಡುವಂತಹ ಒಂದು ಒಳ್ಳೆ ಉದ್ದೇಶವಾಗಿ ಇಟ್ಕೊಂಡಂತಹ ಒಂದು ತರಳಬಾಳು ಹುಣ್ಣಿಮೆ ಮಹೋತ್ಸವ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ.
ಜೊತೆಯಲ್ಲಿ ಸ್ವಾಮೀಜಿ ಏನಿದೆ ತಳಬಾಳು ಹುಣ್ಣಿಮೆ ಈ ಕಾರ್ಯಕ್ರಮದಲ್ಲಿ ನಾನು ನೋಡ್ತೀನಿ. ಯಾಕೆಂದ್ರೆ ನಾನು ಯಾವಾಗಲೂ ಹೇಳ್ತೀನಿ, ಯಾರು ಪೇಷಂಟ್ ಬಂದ್ರು ಕೂಡ, ಯಾಕೆಂದ್ರೆ ನಮ್ಮ ಈ ಅರಸೀಕೆರೆ ಈ ಭಾಗದಲ್ಲೆಲ್ಲ ನಮ್ಮ ಪೂಜ್ಯ ಸ್ವಾಮೀಜಿಯವರ ಭಕ್ತರುಗಳೇ ಜಾಸ್ತಿಗಳು ಇರ್ತಾರೆ. ಅವ್ರು ಬಂದ ತಕ್ಷಣ, ಯಾಕೆಂದ್ರೆ ನನ್ನ ರೂಮಲ್ಲಿ ಕೂಡ ಸ್ವಾಮೀಜಿಯವರ ಫೋಟೋ ಇದೆ ನನ್ನ ಟೇಬಲಲ್ಲಿ. ಯಾಕೆಂದ್ರೆ ಅವರು ಉದ್ಘಾಟನೆ ಮಾಡಿದವ್ರು ನೋಡಿದ ತಕ್ಷಣ ಹೇಳ್ತಾರೆ, ಸರ್ ನಮ್ಮ ಗುರುಗಳು ಇವರು ಅಂತ ಹೇಳ್ತಾರೆ. ನಾನು ಆವಾಗ ಹೇಳ್ತೀನಿ, ಹೌದು, ಯಾಕೆಂದ್ರೆ ಸ್ವಾಮೀಜಿಯವರ ಒಂದು ಗುಣ, ಯಾಕೆಂದ್ರೆ ಯಾರೇ ಬರಲಿ, ಅವ್ರ ಸೈಕಲಲ್ಲಿ ಬರಲಿ, ಅವ್ರ ಹೆಲಿಕಾಪ್ಟರ್ ಬರಲಿ, ಈ ಕಾರ್ಯಕ್ರಮದಲ್ಲಿ ಒಂದೇ ರೀತಿ ಅವರನ್ನು ನೋಡ್ಕೊಳ್ಳೋದು ನನಗೆ ತುಂಬಾ ಸಂತೋಷವಾಗಿದೆ. ಯಾಕೆಂದ್ರೆ ನಾನು ಹಾಸನದಿಂದ ಬಿಟ್ಟಾಗ ಜನ ಅವ್ರು ಯಾರಿಗೂ ಫೋನ್ ಮಾಡಿ ಕೇಳ್ತಾನೆ ಇದ್ರು, ಸರ್ ಎಲ್ಲಿದ್ದೀರಾ ಎಲ್ಲಿದ್ದೀರಾ, ಎಲ್ಲಿಗೆ ರೀಚ್ ಆಗಿದ್ದೀರಾ ಅಂತ. ಅಂತ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಅದಕ್ಕೆ ಅವರ ನಾನು ಹಾಸನದಿಂದ ಇಲ್ಲಿ ಇವತ್ತು ಬಂದಿದ್ದೀನಿ. ಜೊತೆಯಲ್ಲಿ ನಾನು ಲಾಸ್ಟ್ ಟೈಮು ಹಳೆಬೀಡಿನಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಸ್ವಾಮೀಜಿಯವರ ಹಸ್ತದಿಂದ ನನಗೆ ಒಂದು 2000 ರೂಪಾಯಿಗಳನ್ನು ಕೊಟ್ಟಿದ್ರು ಅವರು ಅವತ್ತು. ಆ 2000 ರೂಪಾಯಿನ ನಾನು ನಮ್ಮ ಕುಬೇರನ ಮೂಲೆಯಲ್ಲಿ ಇಟ್ಟಿದ್ದೀನಿ ನಮ್ಮ ಮನೆಯಲ್ಲಿ. ಯಾಕೆಂದ್ರೆ ಹಂಗೆ ಇರಬೇಕು, ಅದು ಬೆಳೀತಾ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆ 2000ದಿಂದ ದೇವತೆ ನನಗೆ ಒಳ್ಳೇದಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಜೊತೆಯಲ್ಲಿ ಸ್ವಾಮೀಜಿಯವರು ಇವತ್ತು ಆಲ್ರೆಡಿ ಎಲ್ಲ ಹೇಳಿದ್ರು, ಏನಂದ್ರೆ ಎಲ್ಲ ಸಮಾಜ ಮತ್ತೆ ಆರೋಗ್ಯ, ಆರೋಗ್ಯ ಮತ್ತೆ ಸಮಾಜ. ಯಾಕೆಂದ್ರೆ ಜಾಸ್ತಿ ಹೊತ್ತು ನನಗೆ ಬರೀ 8 ನಿಮಿಷ ಮಾತ್ರ ಮಾತಾಡಲು ಕೊಟ್ಟಿದ್ದಾರೆ, ಖಂಡಿತ ನಾನು ಮುಗಿಸ್ತೀನಿ. ಒಂದು ಮನುಷ್ಯನ ಅಭಿವೃದ್ಧಿಗೆ, ಒಂದು ಕುಟುಂಬದ ಉನ್ನತಿಗೆ, ಒಂದು ರಾಜ್ಯದ, ಒಂದು ದೇಶದ ಅಭಿವೃದ್ಧಿಗೆ, ಒಂದು ಒಳ್ಳೆಯ ನಮ್ಮ ದೇಶದ ಪ್ರಜೆಯಾಗಲು ವಿದ್ಯಾಭ್ಯಾಸ, ಶಿಕ್ಷಣ ಮತ್ತೆ ಆರೋಗ್ಯ ಬಹಳ ಮುಖ್ಯ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ನಾಣ್ಯದ ಎರಡು ಮುಖ, ಒಂದ್ ಕಡೆ ಶಿಕ್ಷಣ, ಇನ್ನೊಂದ್ ಕಡೆ ಆರೋಗ್ಯ. ಈ ಎರಡಕ್ಕೂ ಒತ್ತು ಕೊಡುವಂತಹ ಈ ಒಂದು ಒಳ್ಳೆಯ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯ ಅಂತ ನಾನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ತಮಗೆಲ್ಲರಿಗೂ ಒಂದು ವಿನಂತಿ, ಎಲ್ಲರೂ ಆಲ್ರೆಡಿ ಅನೇಕ ವೈದ್ಯರುಗಳು ನಿಮ್ಮ ಆರೋಗ್ಯದ ಬಗ್ಗೆ, ಇವನ್ ನಮ್ಮ ಸರ್ಕಾರದ ಯೋಜನೆ ಬಗ್ಗೆ ಎಲ್ಲ ತಮಗೆ ತಿಳಿಸಿರ್ತಾರೆ. ನಾನು ತಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಗುರುಗಳ ಏನಂದ್ರೆ ಗುರುಗಳ ಒಂದು ಹುಟ್ಟಿದ ಹಬ್ಬ ಯಾವ ದಿನ ಇದೆ ಅಂದ್ರೆ ಜೂನ್ 16, 16ನೇ ಜೂನು. ಇಲ್ಲಿ ಎಷ್ಟು ಜನ ನೆರೆದಿದ್ದಾರೆ, ಎಷ್ಟು ಜನ ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದಾರೆ, ತಾವುಗಳು ಆ ದಿನ ನಿಮ್ಮ ಸ್ಥಳೀಯ ವೈದ್ಯರಲ್ಲಿ, ಅದು ಖಾಸಗಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ಇರ್ಬೋದು, ತಾವುಗಳು ಅಂದ್ರೆ ಆರೋಗ್ಯ ತಪಾಸಣೆ ಮಾಡಿ ನಿಮ್ಮ ಆರೋಗ್ಯನ ಕಾಪಾಡಿಕೊಳ್ಳಿ. ಅದೇ ನಮ್ಮ ಗುರುಗಳಿಗೆ ಕೊಡುವಂತಹ ದೊಡ್ಡ ಉಡುಗೊರೆ ಅಂತ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅವರು ಹುಟ್ಟಿದ ಹಬ್ಬ 16/6 ಅಂದ್ರೆ ಜೂನ್ 16ರಂದು ತಾವುಗಳೆಲ್ಲರೂ ಇವಾಗ ಖಂಡಿತ ಮರೆಯದೆ ಆ ದಿನ ನೀವು ಪ್ರತಿ ವರ್ಷ ನೀವು ಆರೋಗ್ಯ ತಪಾಸಣೆ ಮಾಡಿ, ನೀವು ಆರೋಗ್ಯ ತಪಾಸಣೆ ಮಾಡ್ದಂಗೂ ಆಗುತ್ತೆ, ನಮ್ಮ ಗುರುಗಳಿಗೆ ಒಂದು ರೆಸ್ಪೆಕ್ಟ್ ಕೊಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಜೊತೆಯಲ್ಲಿ ಸಾಮಾನ್ಯ ಕಾರ್ಯಗಳು ಏನಿದೆ, ನಾನು ನೋಡ್ತಾ ಇರ್ತೀನಿ. ಶುಗರು, ನಿನ್ನೆ ಒಬ್ಬ ಹುಡುಗ ಬಂದಿದ್ದ, 18 ವರ್ಷ, ಕುಂಟುತ್ತಾ ಬಂದ. ಏನಾಯ್ತು? ಏನಿಲ್ಲ, ನಾನು 2 ದಿನ ಮುಂಚೆ ಬಿದ್ದೆ ಅಂತ ಹೇಳ್ದ.
ಬಿದ್ದ, ಹೌದು, ಎಷ್ಟು ಬಿದ್ದೆಷ್ಟು ದಿನ ಆಯ್ತು? 10 ದಿನ ಆಯ್ತು. ನೋವು ಎಷ್ಟು ದಿನ ಆಯ್ತು? ಒಂದು 5 ದಿನ. ನಡೆಯಕ್ಕೆ ಆಗ್ತಾ ಇಲ್ಲ. ಆ 18 ವರ್ಷ ಹುಡುಗಿ ನೋಡುವಾಗ ಅವನಿಗೆ ಆ ಬೆನ್ನು ಹಿಂದ್ಗಡೆ ಕೀವಾಗಿತ್ತು, ಅಂದ್ರೆ ಇನ್ಫೆಕ್ಷನ್ ಆಗಿತ್ತು, ಆಬ್ಸೆಸ್ ಅಂತ ಹೇಳ್ತೀವಿ, ಅದಾಗಿತ್ತು. ನಾನು ಕೇಳಿದೆ, ನಾನು ಸರ್ಜರಿ ಮಾಡ್ಬೇಕಂತ ಅವನಿಗೆ ಒಂದು ರಕ್ತ ಪರೀಕ್ಷೆ ಮಾಡಿದರೆ ಅವನ ಶುಗರು 520. ಇವನು 18 ವರ್ಷದ ಹುಡುಗ, ಅವ್ರು ಅನ್ಕೊಂಡಿದ್ದು ಬಿದ್ದು ಅವನಿಗೆ ಏಟಾಗಿ ನೋವಾಗಿದೆ. ಬಿದ್ದರೆ ತಕ್ಷಣ ನೋವಾಗುತ್ತೆ, ಒಂದು ವಾರ ಆದ್ಮೇಲೆ ನೋವಾಗಲ್ಲ. ಆದ್ರೆ ಅವನು ತಪಾಸಣೆ ಮಾಡಿದ್ರೆ ಅವನಿಗೆ 520. ಅದೇ ಜನ ಯಾವುದೇ ಸಾಮಾನ್ಯ ಕಾಯಿಲೆ, ಶುಗರ್, BP ಅಂತಹ ಯಾವುದೇ ಕಾಯಿಲೆ ನೆಗ್ಲೆಕ್ಟ್ ಮಾಡಕ್ ಹೋಗ್ಬಿಡಿ. ದಯವಿಟ್ಟು ಮೀನ್ ಟೈಮ್ ನೀವು ಅದನ್ನ ಕೂಡ ಸೀರಿಯಸ್ ಆಗಿ ತಗೊಳ್ಳೋದ್ರೆ ಅದರ ಬಗ್ಗೆ ಭಯನೂ ಪಡುವ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಶುಗರ್ ಬೇಕು, ಎಲ್ಲರಿಗೂ BP ಬೇಕು. ಶುಗರ್ ಇಲ್ಲದೆ ಮನುಷ್ಯ ಮಾತಾಡೋಕ್ಕಾಗಲ್ಲ, ಎನರ್ಜಿ ಉತ್ಪತ್ತಿ ಆಗುವುದೇ ಶುಗರಿಂದ. ಆದರೆ ಅದು ಇತಿಮಿತಿಯಿಂದ ಜಾಸ್ತಿ ಆದರೆ ನಿಮ್ಮ ಶರೀರದ ತಲೆಯಿಂದ ಕಾಲುವರೆಗೆ ಪ್ರತಿಯೊಂದು ಅಂಗವನ್ನು ತಿನ್ನುತ್ತೆ ಅಂತ ನಾನು ಈ ಸಂದರ್ಭ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಪ್ರಾಕ್ಟೀಸ್ ಮಾಡುವ ಒಂದು ವೈದ್ಯ, ಜನ ಶುಗರ್ ಇದೆ ಸರ್ ಅಂತ ಭಾರಿ ಈಸಿಯಾಗಿ ಹೇಳ್ತಾರೆ, BP ಅಂತ ಹೇಳ್ಬಿಟ್ಟು ಸಾಮಾನ್ಯ ಕಾಯಿಲೆಗಳನ್ನ ಈಸಿಯಾಗಿ ತಗೊಳ್ತಾರೆ. ಖಂಡಿತ ಮಾಡಬಾರ್ದು. ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಶುಗರ್ ಕಾಯಿಲೆ ಅಂದ್ರೆ ಒಂದು ಬಾಗಿಲಿಗೆ ಗೆದ್ದಲು ಹಿಡ್ದಂಗೆ, ನಿಮ್ಗೆ ಗೊತ್ತಾಗಲ್ಲ ಗೆದ್ದಲು ಹಿಡ್ದಿದೆ ಅಂತ. ಯಾವಾಗ ಆ ಬಾಗಿಲು ದೂಡುವಾಗ ಅದು ಹೋಲಾಗುತ್ತಾ, ಅದು ಇಬ್ಬಾಗವಾಗುತ್ತಾ, ಆವಾಗಲೇ ಗೊತ್ತಾಗುತ್ತೆ ಈ ಬಾಗಿಲಿಗೆ ಗೆದ್ದಲು ಹಿಡ್ದಿದೆ ಅಂತ. ಅದೇ ರೀತಿ ಶುಗರನ್ನ ತಲೆಯಿಂದ ಕಾಲುವರೆಗೆ ನೀವು ಪ್ರತಿಯೊಂದು, ಅದು ಬ್ರೈನ್ ಆಗಿರ್ಬೋದು, ಹಾರ್ಟ್ ಇರ್ಬೋದು, ಹೃದಯ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ನಮ್ಮ ಪ್ರತಿಯೊಂದು ಅಂಗಾಂಗಗಳು, ಪ್ರತಿಯೊಂದು ನರ ಆಗಿರ್ಬೋದು, ರಕ್ತನಾಳ ಆಗಿರ್ಬೋದು, ಪ್ರತಿಯೊಂದನ್ನ ಡ್ಯಾಮೇಜ್ ಮಾಡುತ್ತೆ. ಆದರೆ ತಾವುಗಳು ಅದನ್ನು ಕಂಟ್ರೋಲ್ ಮಾಡುವುದರಿಂದ ಖಂಡಿತ ಯಾವುದೇ ಸಮಸ್ಯೆ ಇಲ್ಲ. ಯಾರು ನಮ್ಮ ಎಲ್ಲರಿಗೂ ಶುಗರ್ ಬೇಕೇ ಬೇಕು. ಶುಗರ್ ಇದೆ ಇತಿಮಿತಿಯೊಳಗಿದ್ರೆ ಏನು ತೊಂದರೆ ಇಲ್ಲ. ಮಾತ್ರೆ ತಗೋಬೇಕಾ? ಕೆಲವ್ರಿಗಂತ ಮಾತ್ರೆ ತಗೋಬೇಕು ಸರ್, ಮಾತ್ರೆ ತಗೊಳ್ಳೋದು ಮುಖ್ಯನಾ, ನಿಮ್ಮ ಶುಗರನ್ನು ಕಂಟ್ರೋಲ್ ಮಾಡೋದಿರೋದು ಮುಖ್ಯನಾ ಅಂತ ನೀವುಗಳು ಆಲೋಚನೆ ಮಾಡ್ತಾ ಇಲ್ಲ. ಮೇನ್ ಟೈಮ್ ಏನಿದೆ BP, ಕೆಲವೊಂದ್ಸಲ BPನೂ ಕೂಡ ತುಂಬ ಹೈ ಇರ್ತದೆ. ಯಾಕೆ ನೋಡಿ ಸ್ಟ್ರೋಕ್ ತರುವಂಥ ಅನೇಕ ಕಾಯಿಲೆಗಳು ಯಾಕೆ ಬರ್ತಾ ಇರ್ತದೆ, ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇರ್ತದೆ? ನಾರ್ಮಲಿ ನಿಮ್ಮ ಏನಿದೆ ಪಂಪ್, ಒಂದು 2 HP ಪಂಪಲ್ಲಿ ನೀರು ಹೋಗುವಾಗ 5 HP ಪಂಪಲ್ಲಿ ಒಂದು ಪೈಪಲ್ಲಿ ನೀರು ಹೋಗುವಾಗ ಏನಾಗುತ್ತೆ, ಆ ಪೈಪ್ ಒಡೆದೋಗುತ್ತೆ. ಅಂತ ಟೈಮಲ್ಲಿ ಬ್ರೈನ್ ಹೆಮರೇಜ್ ಆಗ್ಬೋದು. ಅದೇ ರೀತಿ BP control ಆಗಿಲ್ಲ ಅಂದರೆ ಈ ರಕ್ತನಾಳಗಳು ಹೊಡೆದ್ಬಿಟ್ಟು ಅನೇಕ ಕಾಯಿಲೆಗಳು ಬರುತ್ತದೆ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ನನಗೆ ಒಂದು ಈ ಮಾತನ್ನು ಹೇಳಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ, ನಮ್ಮ ಪೂಜ್ಯ ಗುರುಗಳಿಗೆ ವಂದಿಸುತ್ತಾ ಮತ್ತೊಮ್ಮೆ ಎಲ್ಲರಲ್ಲೂ ನನ್ನ ವಿನಂತಿ, ಗುರುಗಳ ಹುಟ್ಟುಹಬ್ಬವಾದ 16/6 ಅಂದರೆ 16ನೇ ತಾರೀಕು ಜೂನ್ರಂದು ತಾವುಗಳೆಲ್ಲರೂ ಇವಾಗಲೇ ನೋಟ್ ಮಾಡ್ಕೊಳ್ಬೇಕು. ದಯವಿಟ್ಟು ಸ್ಥಳೀಯ ವೈದ್ಯರಲ್ಲಿ, ಅದು ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಬೇಕಿದ್ರೆ ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಖಂಡಿತ ನೀವು ತಪಾಸಣೆ ಮಾಡ್ಕೊಳ್ಳಿ. ಏನಿಲ್ಲ, BP sugar check ಮಾಡಿ, 40 ವರ್ಷ, 35-40 ವರ್ಷ ಆಗಿದೆಯಾ, kidney test, liver test, ECG ಮಾಡಿ, ಇನ್ನೇನು ವಿಶೇಷ ಅವಶ್ಯಕತೆ ಇಲ್ಲ. ಅದರಲ್ಲಿ ತೊಂದರೆ ಬಂದರೆ ಮುಂದಿನ ಹಂತಕ್ಕೆ ಹೋಗ್ಬೋದು ಅಂತ ಹೇಳುತ್ತಾ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು ಹೇಳುತ್ತಾ ಮತ್ತೊಮ್ಮೆ ಗುರುಗಳಿಗೆ ನಾನು ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.